ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ತಾಟಾಂಬರಿ ಬಾಬಾಜಿಯವರಿಂದ ಪಾಠವನ್ನು ತೆಗೆದುಕೊಂಡು ಅದನ್ನ ನಮಗೆ ತಲುಪಿಸ್ತಾ ಇದ್ದಾರೆ ಡಾಕ್ಟರ್ ಎಂ ಆರ್ ಮಂದಾರವಲ್ಲಿಯವರು. ನಮ್ಮ ಬದುಕಿನಲ್ಲಿ ನಾವು ಸಣ್ಣ ಸಣ್ಣ ಬದಲಾವಣೆಗಳನ್ನ ಮಾಡಿಕೊಳ್ಳೋದ್ರ ಮೂಲಕ ಎಷ್ಟು ದೊಡ್ಡ ಸುಧಾರಣೆಯನ್ನ ಕಾಣಬಹುದು ಅನ್ನೋದನ್ನ, ಜೊತೆಗೆ ಬಹುದೊಡ್ಡ ಆಧ್ಯಾತ್ಮದ ವಿಚಾರಗಳನ್ನ, ಜೀವನದ ಉನ್ನತಿಯ ಸಂಗತಿಗಳನ್ನ ಅತ್ಯಂತ ಸರಳವಾಗಿ ಸಾಮಾನ್ಯರಿಗೂ ಅರ್ಥವಾಗುವ ರೀತಿಯಲ್ಲಿ ಅವರು ಹೇಳ್ತಾ ಇದ್ದಾರೆ. ಇವತ್ತು ಏನ್ ಹೇಳ್ತಾರೆ ಅವರನ್ನೇ ಕೇಳೋಣ. ನಮಸ್ತೆ.
ನಮಸ್ತೆ ಸುಧಾ.
ಸಾಮಾನ್ಯವಾಗಿ ಏನಾಗುತ್ತೆ, ಯಾಕೆಂದ್ರೆ ನಾವು ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ನಾನು ಬಾಬಾಜಿಯವರು ಹೇಳಿದಂತಹ ಪಾಠವನ್ನ, ನೀವು ಬರೆದ ಲೇಖನವನ್ನ ಓದಿ ಓದಿಯೇ ನಾ ತುಂಬಾ ಇಷ್ಟಪಟ್ಟವಳು.
ಹ್ಮ್
ಅಲ್ಲಿ ಒಂದು ಮಾತು ಬರುತ್ತೆ, ನಮಗೇನು ಬೇಕು ಅನ್ನೋದೇ ನಮಗೆ ಸ್ಪಷ್ಟ ಇಲ್ಲ, ಆದ್ರೆ ನಾವು ಹೊರಲಾರದ ಹೊರೆ ಹೊತ್ಕೊಂಡಿರ್ತೀವಿ, ಅದು ಭಾರ ಅಂತ ಹೇಳ್ತೀವಿ, ಭಾರ ಇಳಿಸೋ ಕಲ್ಲಿಗಾಗಿ ಹುಡುಕ್ತೀವಿ. ಇದು ನನ್ನ ಕಣ್ಣೆದುರಿನ ಒಂದು ಚಿತ್ರದ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ಒಂದು ಊಹೆ ಮಾಡ್ಕೊಳ್ಳೋಣ, ಒಬ್ಬ ವ್ಯಕ್ತಿ ತಲೆ ಮೇಲೆ ಭಾರವಾದದ್ದನ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ, ಬೇಕೋ ಬೇಡವೋ ಹೊತ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಇದನ್ನ ಎಲ್ಲಾದ್ರೂ ಇಳಿಸ್ಲಾ ಅಂತ ಯೋಚನೆ ಮಾಡ್ತಾರೆ, ಸಿಕ್ಕ ಸಿಕ್ಕ ಕಡೆ ಇಳಿಸ್ತಾರೆ, ಯಾಕೆಂದ್ರೆ ಅದು ಭಾರ ಆಗೋಗಿದೆ, ಮತ್ತೆ ಹೊತ್ಕೊಂಡು ಹೋಗ್ತಾರೆ.
ಹೌದು.
ಈ ಭಾರವನ್ನ ಹೊರೋದಿದೆಯಲ್ಲ, ನನಗಿದು ಅನೇಕ ರೀತಿಯ ಸಾಧ್ಯತೆಗಳ ಹಾಗೆ ಕಾಣಿಸೋಕ್ ಶುರುವಾಯ್ತು.
ಹ್ಮ್
ಪ್ರತಿದಿನ ಒಂದಲ್ಲ ಒಂದು ಭಾರವನ್ನ ಪೇರಿಸ್ತಾ ಇದ್ದೀವಿ, ಪೇರಿಸ್ತಾ ಇದ್ದೀವಿ, ಹೊತ್ಕೋತಾ ಇದ್ದೀವಿ. ನಮ್ಗೆ ಭಾರ ಇಳಿಸೋದು ಗೊತ್ತಿಲ್ಲ, ಭಾರ ಹೊತ್ಕೋಬಾರ್ದು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ. ಈ ಇವೆಲ್ಲ ಒಂಥರ ಎಷ್ಟು ಅಂದ್ರೆ, ಇದು ತೆರೆದುಕೊಳ್ಳುವ ಒಂದು ಆಯಾಮ ಇದೆಯಲ್ಲ, ನಮ್ಮ ಬದುಕನ್ನೇ ಬದಲಿಸುವಂತಹ ಆಯಾಮ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್
ಈ ಕುರಿತಾದಂತಹ ಬಾಬಾಜಿಯವರ ಹೇಳಿಕೆಯನ್ನ ಇಟ್ಟುಕೊಂಡು ನೀವು ವಿವರಿಸಿ.
ಬಾಬಾಜಿ ಈ ಸಮಸ್ತ ಜಗತ್ತನ್ನ ಈ ಒಂದು ಸಾಲಲ್ಲಿ ಇಟ್ಟುಬಿಟ್ರು ಅಂತ ನಾನು ಅನ್ನೋದು.
ಹ್ಮ್
ಇಡೀ ಜಗತ್ತಿವತ್ತು ಹೇಗೆ ಹೋಗ್ತಾ ಇದೆ ಅಂದ್ರೆ ಭಾರ ಇಳಿಸುವ ಕಲ್ಲಿಗಾಗಿ ಹುಡುಕಾಟ ಅಂತ. ಅದು ಹೆಂಗಾಗತ್ತೆ ಅಂದ್ರೆ, ಈಗ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಏನೋ ಒಂದು ಒಂದು ಭಾರ.
ಹ್ಮ್
ಅವ್ರಿಗೆ ಯಾವ ವ್ಯಕ್ತಿಯು ಆನಂದದಿಂದ ಓಡಾಡ್ತಾ ಇರೋದು ಕಂಡೇ ಇಲ್ಲ ಅವರು.
ಅಬ್ಬಾ,
ಅವ್ರಿಗೆ ಯಾ ಯಾರನ್ನು ನೋಡಿದ್ರು ಏನೋ ಒಂದು ಚಿಂತೆ, ಏನೋ ಒಂದು ವಿಚಾರ, ಏನೋ ಒಂದು ಅಪೇಕ್ಷೆ, ಯಾವುದೋ ಅವಮಾನ, ಏನೋ ಕಳ್ಕೊಂಡಿದ್ದು, ಏನೋ ಪಡ್ಕೊಂಡಿದ್ದು, ಅಥವಾ ಏನೋ ಪಡ್ಕೊಳ್ಳ ಆಗದೆ ಇರೋದು, ಏನೋ ಒಂದು ಚಿಂತೆ.
ಯಾವುದೋ ಒಂದು ಸೋಫಾ ತಗೊಂಡ್ಬಿಡ್ತೀವಿ ಮನೆಗೆ, ತುಂಬಾ ಆಸೆ ಅಂತ ತಗೊಂಡ್ ಬರ್ತೀವಿ, ಮನೇಲಿ ಹಾಕಕ್ ಜಾಗನೇ ಇರಲ್ಲ.
ಹ್ಮ್.
ತಗೊಂಡ್ ಬಂದಿದ್ದೇ ತಪ್ಪಾಗೋಯ್ತು, ವಾಪಸ್ ಕೊಟ್ರೆ ವೇಸ್ಟ್ ದುಡ್ಡು. ಈ ತರ ಚಿಂತೆಗಳು ಅಂದ್ರೆ ನಾವು ನೀವು ಹೇಳಿದ್ರಲ್ಲ, ಏನ್ ತಗೊಳ್ಬೇಕು ಅಂತ ಗೊತ್ತಿಲ್ಲ, ಅಂದ್ರೆ ಗ ಗಂಟಲ್ಲಿ ಏನ್ ಇಟ್ಕೋಬೇಕು ಗೊತ್ತಿಲ್ಲ, ಗಂಟಲ್ಲಿ ಇರೋದನ್ನ ಹೆಂಗೆ ಹೊರಗಡೆ ಹಾಕೋದು ಗೊತ್ತಿಲ್ಲ.
ಏನ್ ಮಾಡ್ಬೇಕು ಗೊತ್ತಿಲ್ಲ,
ಇಂಥ ಒಂದು ಸ್ಥಿತಿಯಲ್ಲಿ ಇಡೀ ಜಗತ್ತು ಹೋಗ್ತಾ ಇದೆ ಇವತ್ತು. ಪ್ರತಿಯೊಬ್ರು ಅವ್ರ ಭಾರ ಇಳಿಸ್ಕೋಬೇಕು. ಯಾರ್ ಕಂಡ್ರೆ ಅವ್ರ ಹತ್ರ ಹೋಗಿ ಹೇಳ್ತೀವಿ, ಅದು ಹಿಂಗಾಯ್ತು, ಇದು ಹಿಂಗಾಯ್ತು, ನನ್ನ ಜೀವನದಲ್ಲಿ ಹೀಗಾಯ್ತು. ಇದು ಪ್ರತಿ ಅದೊಂದು ಅವಮಾನ ಇರ್ಬೋದು, ಒಂದು ಸಂಕಟ ಇರ್ಬೋದು, ಕಳ್ಕೊಂಡಿದ್ದಿರ್ಬೋದು, ಪಡ್ಕೊಂಡಿದ್ದಿರ್ಬೋದು, ಏನೋ ಮೋಸ ಇರ್ಬೋದು, ಅನ್ಯಾಯ ಇರ್ಬೋದು, ಪ್ರತಿಯೊಂದು ಏನೋ ಒಂದು.
ಮೋಸ ಇರ್ಬೋದು, ಅನ್ಯಾಯ ಇರ್ಬೋದು, ಎಲ್ಲ.
ಈಗ ನೀವು ಸಿಕ್ಕರೆ ನಾನು ನಿನ್ನ ಹತ್ರ ನಿಮ್ಮ ಹತ್ರ ಹೇಳ್ತೀನಿ, ಹಿಂಗಾಗೋಯ್ತು ಸುಧಾ, ಹಂಗಾಗೋಯ್ತು ಸುಧಾ. ಹೇಳಿದ್ಮೇಲೆ ಸುಮ್ಮನೆ ಹೋಗ್ತೀನಾ? ಇಲ್ಲ. ಅಲ್ಲಿ ಇನ್ನೊಬ್ರು ಸಿಗೋವರೆಗೂ ಅಷ್ಟೇನೆ, ಇನ್ನೊಬ್ರು ಸಿಕ್ಕಾಗ ಮತ್ತೆ ಇದೇ ಹೇಳೋದು.
ಹ್ಮ್
ಅಂದ್ರೆ ಇಲ್ಲಿ ಹೇಳಿದ್ಮೇಲೆ ಇಲ್ಲಿ ಬಿಟ್ಟೆ ಅಂತ ಇಲ್ಲ, ಮತ್ತೆ ಅದನ್ನ ಹೊತ್ಕೊಂಡೇ ಹೋಗ್ತೀನಿ ನಾನು.
ಹ್ಮ್
ಹಂಗಾರೆ ಇಲ್ಲಿ ಹೇಳಿದ್ಯಾಕೆ?
ಹ್ಮ್
ಇಲ್ಲಿ ಹೇಳಿದೆ ನಿಮ್ ನಿಮ್ಮ ತಲೆಯನ್ನ ಯಾತಕ್ ನಾ ಬಿಸಿ ಮಾಡ್ಬೇಕು? ಇದು ಅಂದ್ರೆ ನಮ್ಮ ಮನುಷ್ಯನಿಗೆ ಇವತ್ತು ಏನಾಗ್ತಾ ಇದೆ, ನಾನು ಯಾವ್ದನ್ನ ಯಾಕೆ ಹೇಳ್ತೀನಿ, ಯಾವ್ದನ್ನ ನಾನು ಇಟ್ಕೋತಾ ಇದ್ದೀನಿ, ಯಾವ್ದನ್ನ ಇದ್ ಮಾಡಿ ಏನು ಗೊತ್ತಾಗ್ತಾ ಇಲ್ಲ. ಅವನ ಮನಸ್ಸಿನ ತುಂಬಾ ಇಂಥ ಒಂದು ಮೂಟೆ ಕೂತ್ಕೊಂಡಿದೆ, ಅದನ್ನ ಕಳ್ಕೊಳ್ಳೋಕ್ಕೆ ನಾವು ಹುಡುಕಾಡ್ತಾ ಇದ್ದೀವಿ. ಇವತ್ತು ನಾನೊಬ್ಬರ ಜೊತೆ ಸ್ನೇಹ ಮಾಡ್ತೀನಿ ಅಂದ್ರೆ ನನ್ನ ಹತ್ರ ಇರೋದೇನೋ ಒಂದು ಹೊರಗೆ ಹಾಕಕ್ಕೋಸ್ಕರ ಸ್ನೇಹ ಮಾಡ್ತೀನಿ. ಈಗ ನೀವು ರಿಸೀವಿಂಗ್ ಎಂಡಲ್ಲಿ ಇರ್ಲಿಲ್ಲ ಅಂದ್ರೆ ಸುಧಾ ಒಳ್ಳೆಯವಳೇ ಅಲ್ಲ. ಅಂದ್ರೆ ನೀವು ಏನೋ ಎಲ್ರಿಗೂ ಕಷ್ಟ ಇದ್ದೇ ಇರ್ತಪ್ಪ, ನಿಮಗೂ ಅದೇ ಕಷ್ಟ ಬಂತು ಅಂತ ಒಂದ್ ಮಾತು ನಿಮ್ ಕಡೆಯಿಂದ ಬಂದ್ಬಿಡತ್ತೆ ಅಂತ ಇಟ್ಕೊಳ್ಳಿ. ಆಮೇಲೆ ನನ್ ಮಾತು ಬೇರೆ ಆಗ್ಬಿಡುತ್ತೆ. ನೋಡಿ, ಸುಧಾ ಹತ್ರ ಹೋಗಿ ಹೇಳ್ದೆ, ಸುಧಾ ಈ ತರ ಅಂದ್ಬಿಟ್ರು, ಅವ್ರಿಗೇನೊಂಥರ ರಿಸೀವ್ ಅಂತಃಕರಣನೇ ಇಲ್ಲ, ನಾನು ಅಷ್ಟು ಕಷ್ಟಪಟ್ಟು ಹೇಳಿದ್ರು ಕೂಡ ನನ್ನ ಕಷ್ಟ ತಿಳಿಲೇ ಇಲ್ಲ ಅವ್ರಿಗೆ. ಹೀಗೆ ಅಂದ್ರೆ ನನಗೆ ನನ್ನ ಭಾರ ಇಳಿಸ್ಕೊಳ್ಳೋದಕ್ಕಿಂತ ನನ್ನ ಭಾರನ ನಿಮ್ಮ ಹೆಗಲಿಗೆ ಹಾಕಿ ಅಲ್ಲಿಂದ ಇನ್ನೇನೋ ತಗೊಳ್ತೀನಿ ಅಂತ ಮತ್ತೆ ನನ್ನ ಭಾರದ ಜೊತೆ ಆ ಸಾಂತ್ವನನ ತಗೊಂಡು ಹೋಗ್ಬೇಕು ನಾನು. ಅಂದ್ ಮನಸ್ಸು ಹಂಗಾಗ್ತಾ ಇದೆ ಇವತ್ತು. ಅದನ್ನ ಬಾಬಾಜಿ ಈ ಭಾರ ಇಳಿಸುವ ಕಲ್ಲಿಗಾಗಿ ಹುಡುಕಾಟ ಅನ್ನೋ ಒಂದು ಫ್ರೇಸಲ್ಲಿ ಇಟ್ಬಿಟ್ಟಿದ್ದಾರೆ ಬಾಬಾ. ಬಾಬಾಜಿ ಪಾಠಗಳು ನಮ್ಮೊಳಗಡೆ ಹೇಗೆ ರಿಫ್ಲೆಕ್ಟ್ ಆಗತ್ತೆ ಅನ್ನೋದಕ್ಕೆ, ಯಾವುದೋ ಒಬ್ಬ ಟ್ರೆಕ್ಕರ್ ಯಾವುದೋ ವಿ ಇದಕ್ಕೆ ಹೋಗಿದ್ದಾರೆ, ಇದರೊಳಗಡೆ ಕುಲು ಮನಾಲಿನಲ್ಲಿ ಯಾವುದೋ ಒಂದು ಟ್ರೆಕ್ಕಿಂಗ್ ಹೋಗಿದ್ದಾರೆ. ಅವ್ರು ಹೇಳ್ತಾರೆ, ಅದು ಯಾವುದೋ ಒಂದು ಕಡೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಅಡಿ ಕೊರಕಲು ಈ ಕಡೆ, ಇಲ್ಲಿ ಎಡಗಡೆ ಬೆಟ್ಟ, ನಡುವೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೋ ಒಂದು ಇದ್ರೊಳಗಡೆ ಸ್ಲಿಪ್ ಆಗ್ಬಿಡ್ತು ಇವ್ರ ಕಾಲು, ಅಲ್ಲಿ ಜಾರ್ಬಿಟ್ರು.
ಹ್ಮ್
ಜಾರಿದ ಕೂಡಲೇ ಗೈಡು ಇವ್ರ ಕೈ ಹಿಡಿದಿದ್ದಾನೆ.
ಹ್ಮ್
ಒಂದು ಕೈಯಲ್ಲಿ ಒಂದು ಕೈಯಲ್ಲಿ ಅವನು ಐಸ್ ಆಕ್ಸ್ ಅಲ್ಲಿ ಹಾಕಿ ಭೂಮಿಗೆ ಹಾಕಿ ಅದನ್ನ ಹಿಡ್ಕೊಂಡು, ಇನ್ನೊಂದು ಕೈಯಲ್ಲಿ ಇವ್ರನ್ನ ಹಿಡ್ಕೊಂಡಿದ್ದಾನೆ.
ಹ್ಮ್
ಇದು ಲಿಟ್ರಲಿ ಈ ಸಿನಿಮಾನಲ್ಲಿ ನೇತಾಡ್ತಾರಲ್ಲ ಹಂಗೆ ನೇತಾಡ್ತಾ ಇದ್ದಾರೆ ಅವರು.
ಹ್ಮ್
ಕೆಳಗೆ ಅಷ್ಟು ದೊಡ್ಡ ಆಳ, ಬಿದ್ರೆ ಏನೂ ಸಿಕ್ಕೋದಿಲ್ಲ.
ಹ್ಮ್ ಹ್ಮ್
ಯಂಗ್ ಟ್ರಕ್ಕರ್ ಆತ.
ಹ್ಮ್.
ಸರಿ, ಇವನ್ ಎಳಿಯಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಅವನು ಅಡ್ಜಸ್ಟ್ ಮಾಡಿ ಮೇಲಕ್ಕೆ ಬರಕ್ಕೆ ಏನಾದ್ರು ಕಾಲ್ಗಿಲ್ಲ ಆಧಾರ ಸಿಕ್ಕಿ ಮೇಲ್ ಬರಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ, ಅದು ಆಗ್ತಾ ಇಲ್ಲ.
ಹ್ಮ್
ಆಗ ಗೈಡ್ ಹೇಳಿದ್ನಂತೆ, ನೀನ್ ಹೆಗಲ್ ಮೇಲಿರೋ ಬ್ಯಾಗ್ ಎತ್ತು ಬೀಸಾಕು,
<laughs>
ಒಂದು ರೆಕ್ಸಾಕ್ ಹಾಕೊಂಡು ಹೋಗಿ ಎತ್ತು ಬೀಸಾಕೋದು ನಾನು. ಅವ್ರು ಹೇಳ್ತಾರೆ, ತೆಗೆದು ಬೀಸಾಕದೆ ಅದು ಇಪ್ಪತ್ತು ಸಾವಿರ ಅಡಿ ಕೆಳಗೆ ಹೊರಟೋಯ್ತು ನನ್ನ ಬ್ಯಾಗ್ ಒಂದೇ ಕ್ಷಣ. ಆಮೇಲೆ ಅವ್ನ ಮೇಲೆ ಇಳ್ಕೊಂಡ ಅಂತ. ಇದು ನಮ್ಗೊಳಗಡೆ ರಿಫ್ಲೆಕ್ಟ್ ಆಗತ್ತೆ. ನಾವು ಹಿಂಗೆ ಭಾರ ಹೊತ್ಕೊಂಡು ದೇವರೇ ನನಗೆ ಇದು ಮಾಡು, ಬಾಬಾಜಿ ನನ್ಗೆ ಹಿಂಗೆ ಮಾಡು, ಗುರುಗಳೇ ನನಗೆ ಭಾರ ಬೀಸಾಕ್ಬಿಟ್ಟು ಬಾರಪ್ಪ ಏನಾರು ಮಾಡ್ತೀವಿ ಅಂತ ನಾವು ಭಾರ ಬೀಸಾಕ.
ಈ ಭಾರ ಅನ್ನೋದನ್ನ ಎಷ್ಟು ಅರ್ಥದಲ್ಲಿ ವಿವರಿಸ್ತಾರೆ. ಈ ಭಾರ ಬಿಸಾಕೋದಿದೆಯಲ್ಲ, ಆ ಭಾರ ಬಿಸಾಕಿ ಹಗುರವಾಗೋದಿದೆಯಲ್ಲ, ಅದ್ಭುತವಾದ.
ಅಲ್ಲ, ಹಾಗೆ ಹಗುರ ಆದಾಗ ಇನ್ನೊಬ್ರು ಎತ್ಕೊಳಕ್ಕಾಗೋದು.
ಹ್ಮ್
ಅದು ನನ್ಗೆ ಅಲ್ಲಿ ತಾಕಿದ್ದು ಏನಂದ್ರೆ, ಆ ಬ್ಯಾಗೊಳಗೆ ಏನಿತ್ತು, ಮೆಡಿಸಿನ್ ಇತ್ತು, ನಿನ್ ಮುಂದಕ್ಕೆ ಬೇಕಾಗಿರೋ ಒಂದು ಫುಡ್ ಇತ್ತು, ಬ್ರೆಡ್ಡೋ ಬಿಸ್ಕೆಟೋ ಏನೋ ಇಟ್ಕೊಂಡಿದ್ದೆ, ವಾಟರ್ ಬಾಟ್ಲ್ ಇತ್ತು, ಎಲ್ಲ ಜೀವನದ ಅವಶ್ಯಕವಾಗಿರುವಂಥ ಪದಾರ್ಥಗಳು.
ಹ್ಮ್
ನಿನ್ ಜೀವ ಉಳಿದ್ರೆ ಅದೆಲ್ಲ ಏನಾದ್ರು ಬಳಸ್ಕೋಬಹುದು, ಇಲ್ಲ ಅಂದ್ರೆ ಏನಿಲ್ವಲ್ಲ.
<laughs> ಹೌದು.
ಸೊ ನಮಗೆ ನಾವು ಮೂಟೆನಲ್ಲಿ ನಾವೇನ್ ಕಟ್ಕೋತೀವಿ ಅಂದ್ರೆ ಇಂಥವೇ. ಈ ಒಂದು ಮಕ್ಕಳಿಗೆ ಸರಿಯಾಗಿ ಎಜುಕೇಶನ್ ಆಗ್ಲಿಲ್ಲ, ಮಕ್ಕಳನ್ನ ಇಂಥ ಸ್ಕೂಲಿಗೆ ಸೇರಿಸ್ಲಿಲ್ಲ, ಇವತ್ತೆಲ್ಲ ಅಳು ಅದೇನೆ, ಇಂಥ ಸ್ಕೂಲಲ್ಲಿ ಸೀಟ್ ಸಿಗ್ತಾ ಇಲ್ಲ ನನ್ನ ಮಗನಿಗೆ ಅಂತ ಅಳು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಎಷ್ಟು ಹದಿನಾಲ್ಕು ಲಕ್ಷ ರೂಪಾಯಿ ಕೊಡ್ಬೇಕಂತೆ, ಅದು ಇನ್ನೊಂದು, ಅದಕ್ಕೆ ಸಾಲ ಮಾಡು, ಆ ಸಾಲ ತೀರ್ಸು. ನಾವ್ ಎಲ್ಲಿ ಹೋಗ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ, ಏನಕ್ಕೋಸ್ಕರ ಹೋರಾಡ್ತಾ ಇದೀವಿ, ಏನೂ ಗೊತ್ತಿಲ್ಲ. ಒಟ್ಟಲ್ಲಿ ಬಾ ಸಮಾಜ ಏನೇನೋ ತಂದು ತಂದು ಹಾಕ್ತಾ ಇದೆ, ತಗೊಂಡ್ ತಗೊಂಡ್ ಕೂತ್ಕೊಳ್ಳೋದು. ಅದ್ ಹೇಳ್ತು ನಾನು ಇಟ್ಕೋತೀನಿ, ಅದ್ ಹೇಳ್ತು ನಾನು ನಾನು ಯಾಕೆ ಇಟ್ಕೋಬೇಕು?
ಹ್ಮ್ ಹ್ಮ್
ಅಷ್ಟು ಕಾಮನ್ ಸೆನ್ಸ್ ಇಲ್ಲ.
ಹ್ಮ್
ಇದಕ್ಕೇನ್ ಹೇಳ್ತಾರೆ ಅಂದ್ರೆ ರೈಟ್ ರಿಯಾಕ್ಷನ್ಸ್ ಅಂತ ಹೇಳ್ತಾರೆ. ನಾವು ರೈಟ್ ಎಕ್ಸ್ಪ್ರೆಷನ್ಸ್ ಅಂತ. ನಾವು ಒಂದೇನಾದ್ರು ಬಂದ್ರೆ ನನಗೆ ಗೊತ್ತಿದ್ರೆ ಮಾತ್ರ I can express in a proper way.
ಹ್ಮ್
ಈಗ ಏನೋ ಬಂತು, ಅದ್ ನಂದಲ್ಲ ಅಂತ ಅನ್ಕೊಂಡ್ಬಿಟ್ರೆ ನನ್ನ ಎಕ್ಸ್ ನನ್ನ ಎಕ್ಸ್ಪ್ರೆಷನ್ is good. ನಂದು ಅಂತ ನಾನು ತಗೊಂಡ್ಬಿಡ್ತೀನಲ್ಲ, ನಾನು ಅಲ್ಲಿ ರಾಂಗ್ ಥಿಂಗ್ ನಾನು ಮಾಡ್ತಾ ಇರೋದು.
ಹ್ಮ್
ಅವ್ರು ಹೇಳಿದ್ರು ಅಂತ ತಗೊಳ್ತೀನಿ, ಅವ್ರು ಇನ್ಯಾರೋ ಹೇಳ್ತಾರೆ, ಏಯ್ ನೀನ್ ಹಿಂಗಿರ್ಬೇಕಿತ್ತು, ನೀ ಹಾಗಿರ್ಬೇಕಿತ್ತು, ನಿಮ್ಮ ಮನೆಯಲ್ಲಿ ಇಂಥದ್ದು ಕಮ್ಮಿ ಇದೆ, ನಿಮ್ಮನೆ ಯಾತಕ್ಕೆ ಇಷ್ಟು ದೂರ ಮಾಡಿದ್ರಿ, ನೀವು ಯಾಕೆ ಅಲ್ಲಿ ಯಾಕೆ ಮನೆ ಮಾಡ್ಲಿಲ್ಲ, ಏನೇನೋ ಹೇಳಿದ ತಕ್ಷಣ ನಾವು ಅದು ತಲೆಯಲ್ಲಿ ತುಂಬ್ಕೊಂಡ್ಬಿಡ್ತೀವಿ.
ಹ್ಮ್
ಅದು ಸಮಾಜ. ಅದು ಅದು ಒಂದ್ಸಲ ಯಾವಾಗ್ಲೂ ಬಾಬಾಜಿ ಮಾತಾಡುವಾಗ ಹೇಳಿದ್ದಾರೆ, ಸಮಾಜ ಕಾ ಕಾಮ್ ತೋ ಕ್ಯಾ ಹೇ,
ಹ್ಮ್
ಸಮಾಜದ ಕೆಲ್ಸನೇ ಅದು ಕಸ ಹಾಕೋದು, ನಿನ್ ಬುದ್ಧಿ ಏನ್ ಮಾಡ್ತಾ ಇದೆ ಅಂತಾರೆ.
ಹ್ಮ್ ಹ್ಮ್
ಸಮಾಜದ ಕಾಮದೇನೆ, ನೀನ್ ಏನಾದ್ರು ಚೆನ್ನಾಗಿದ್ರೆ ಚೆನ್ನಾಗಿಲ್ಲ ಅಂತ ಹೇಳೋಗುತ್ತದು, ಆ ಸಮಾಜದ ಕೆಲಸ ಅದು.
ಹ್ಮ್ <laughs> ಹೌದು ಹೌದು ಹೌದು.
ನಿನ್ ಬುದ್ಧಿ ಏನ್ ಮಾಡ್ತಾ ಇದೆ, ನಿನ್ ಬುದ್ಧಿ ಏನು ಶುದ್ಧ ಮಾಡ್ಕೊ.
ಹ್ಮ್ ಹ್ಮ್.
ನೀನ್ ಹಿಂಗ್ ಕೂತ್ಕೋಬಾರ್ದು, ನೀ ಹಿಂಗ್ ಕೂತ್ಕೋಬೇಕು, ನೀ ಹೀಗೆ ನಿಂತ್ಕೋಬೇಕು. ಸಮಾಜ ಯಾರು ಡೈರೆಕ್ಟ್ ಮಾಡಕ್ಕೆ? ನಿನ್ ಬುದ್ಧಿ ಹೇಳಿ ಅದನ್ನ.
ಹ್ಮ್
ಸೊ ನನ್ನೊಳಗಡೆ ನಾನು ನೋಡ್ಕೊಳ್ತಾ ಹೋದಾಗ ನನ್ನ ಗಂಟಲೇನಿದೆ, ಬೇಕಿರೋದಿದ್ಯೋ ಬೇಡದೇ ಇರೋದಿದ್ಯೋ, ಅವ್ರು ಯಾರು ಹೇಳಿದ್ದಿದ್ಯೋ ಇವ್ರು ಯಾರು ಹೇಳಿದ್ದಿದ್ಯೋ ಎಲ್ಲ ಎತ್ತಿ ಬೀಸಾಕಿದ್ರೆ ನಿಂದ ಹಗುರ ಅಲ್ವಾ?
ಹ್ಮ್ ಹ್ಮ್
ಅವ್ನ್ ಎತ್ ಬೀಸಾಕದಲ್ಲ, ಹಾಕದ್ ನೀನ್ ನೀ ಈಸಿಯಾಗಿ ನಿನ್ ಮೇಲೆ ಹೋಗ್ಬಲ್ಲೆ ಅಲ್ವಾ?
ಹ್ಮ್
ಯಾಕೆ ಗುರು ಯಾವಾಗ್ಲೂ ನಿನ್ ಕೈ ಹಿಡ್ಕೊಂಡೇ ಇರ್ತಾನಲ್ವಾ, ಅವ್ನ್ ಬಿಡೋದೇ ಇಲ್ಲ ಅವನು.
ಅಬ್ಬಾ ಅಬ್ಬಾ. ಹಾ
ನೀನ್ ಬೀಳದೆ ಇರೋ ಹಂಗ ಅವ್ನು ಯಾವತ್ತೂ ಹಿಡಿತಾನೆ. ಕಾ ಕಾಯ್ತಾ ಇದೀಯಾನ ಅವನು, ನೀನ್ ಯಾವಾಗ ಬೀರ ಭಾರ ಬೀಸಾಕ್ತೀಯ ಅಂತ ಅವ್ನು ಕಾಯ್ತಾ ಇದ್ದಾನ ಅವನು.
ಅದು ನಾ ಭಾರ ಹೊತ್ಕೊಂಡ್ಬಿಟ್ರೆ ಹ್ಮ್ ಹ್ಮ್
So learn to throw it off.
ಹ್ಮ್ ಹ್ಮ್
ನೀನ್ ಯಾವಾಗ ಕಲಿತೀಯ ಅಂದ್ರೆ ನಿನ್ನೊಳಗಡೆ ಏನೇನಿದೆ, ಯಾಕೆ ಇಟ್ಕೊಂಡಿದ್ದೀನಿ ಅಂತ ಪ್ರಶ್ನೆ ಮಾಡ್ಕೊ.
ಹ್ಮ್
ಇದನ್ ಯಾಕೆ ಇಟ್ಕೊಂಡಿದ್ದೀನಿ ನಾನು?
ಹ್ಮ್
ಅದೊಂದು ಸಂಬಂಧ ಇರ್ಬೋದು, ಅದೊಂದು ಪದಾರ್ಥ ಇರ್ಬೋದು, ಅದೊಂದು ಉದ್ಯೋಗ ಇರ್ಬೋದು, ಅಥವಾ ಅದೊಂದು ಹಣ ಇರ್ಬೋದು, ಏನೇ ಇರ್ಬೋದು.
ಹ್ಮ್
ಇದು ಯಾಕೆ ನನ್ನ ಕೈಯಲ್ಲಿ ಇರ್ಬೇಕು?
ಹ್ಮ್
ನನ್ಗೆ ಅದ್ ಅದು ಯಾಕೆ ನನ್ನ ಗುರು ಅಂತ ದೊಡ್ಡ ಸಂಪತ್ತು ನನ್ನ ಜೊತೆಗಿರ್ಬೇಕಾದ್ರೆ ಇದು ಯಾಕೆ ನನಗೆ ಪ್ರಶ್ನೆ ಮಾಡ್ಕೋ.
ಹ್ಮ್ ಹ್ಮ್ ಹ್ಮ್
ಯಾಕೇನೋ ಪ್ರಶ್ನೆ ನಿನಗೆ ಬಂದಾಗ ನಿನ್ನ ಹತ್ರ ಇರೋದೆಲ್ಲ ನೀನೇ ಬೀಸಾಕ್ತೀಯ.
ಹ್ಮ್ ಅಬ್ಬಾ.
ಇಷ್ಟು ಇಷ್ಟು ತಿಳುವಳಿಕೆ ನಮ್ಮೊಳಗಡೆ ಬಂದ್ರೆ ಸಾಕು. ಆ ಭಾರ ಎತ್ತುವ ಹೊರುವ ಕಲ್ಲಿಗಾಗಿ ಹುಡುಕಾಟ ಅಂತಾರಲ್ಲ, ನಿನ್ ಕಲ್ಲೇ ಬೇಕಾಗಿಲ್ಲ, ಹಗೂರವಾಗಿ ನೀನ್ ಓಡ್ಕೊಂಡು ಹೋಗ್ತಾ ಇರ್ತೀಯ.
ಹ್ಮ್ ಹ್ಮ್ ಹ್ಮ್
ಕಲ್ಲಿದ್ರೇನು ಏನಿದ್ರೇನು ಜಸ್ಟ್ ನಿನ್ ಗುರಿ ನಿಂಗೆ ಸಿಕ್ಬಿಡತ್ತಲ್ಲ, ನೀವು ಓಡ್ತಾ ಇರ್ತೀಯ.
ಹ್ಮ್
ಇದನ್ನ ಬಾಬಾಜಿಯಲ್ಲಿ ಹೇಳ್ತಾ ಇದ್ದಾರೆ ಅಂತ ನನಗ್ ಫೀಲ್ ಆಗಿದ್ದೆ.
ಹ್ಮ್ ಈ ಭಾರ ಇಳಿಸೋದು ಅನ್ನೋದಿದೆಯಲ್ಲ, ಅದನ್ನ ಒಂದು ಚಿತ್ರದ ಹಾಗೆ ನಮ್ಮ ಕಣ್ಣು ಮುಂದೆ ಇಟ್ಕೊಂಡ್ಬಿಡೋಣ. ನಾವೇನೇನನ್ನ ತುಂಬಿಕೊಂಡಿದ್ದೀವಿ ನಮ್ಮ ಚೀಲದಲ್ಲಿ? ಅವಮಾನ, ಸೋಲು, ದುಃಖ, ಅಸಹಾಯಕತೆ, ಅಹಂಕಾರ, ಈರ್ಷೆ, ಹೋಲಿಕೆ, ಅಸೂಯೆ, ಜೊತೆಗೆ ನಾನು ಹಾಗೆ ನಾನು ಹೀಗೆ ಎನ್ನುವ ನಮ್ಮದೇ ಮಾತುಗಳು, ಒಂದೇ ಎರಡೇ. ಎಷ್ಟು ದೊಡ್ಡ ಗಂಟುಗಳನ್ನು ದಿನ ದಿನಕ್ಕೂ ದಿನ ದಿನಕ್ಕೂ ನಾವು ಪೇರಿಸ್ತಾ ಇರ್ತೀವಿ, ಒಳಗೆ ತುಂಬಿಕೊಳ್ತಾನೆ ಇರ್ತೀವಿ. ಹೌದು, ಒಂದು ಕಡೆಗೆ ಇಳಿಸದೆ, ಬಿಟ್ಟೆ, ಹೊರಟೋದೆ, ಇಲ್ವೇ ಇಲ್ಲ. ಮತ್ತೆ ಅದನ್ನ ಎತ್ತಿ ಹೊರಲಾರದ ಹೊರೆಯನ್ನ ಹೊತ್ಕೊಂಡು ನಮ್ಮ ಜೀವನವನ್ನ ನಾವು ಭಾರ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಜೀವನವನ್ನ ನಾವು ಹಗುರಗೊಳಿಸ್ಕೊಳ್ಳೋದು ನಮ್ಮ ಕೈಯಲ್ಲಿಯೇ ಇದೆ. ಆದ್ರೆ ಹೇಗೆ ಅನ್ನೋದು ಅರ್ಥ ಆಗುವವರೆಗೂ ನನ್ನಷ್ಟು ಕಷ್ಟಪಡೋರು ಯಾರೂ ಇಲ್ಲ. ದುಃಖ ದುಃಖ ದುಃಖ, ಭಾರದ ಹೊರೆ.
<laughs> ಹೌದು,
ಅದು ಗೊತ್ತಾಯ್ತು ನನಗೆ, ನಾ ಭಾರ ಹೊತ್ಕೊಂಡಿದ್ದೀನಿ ಅನ್ನೋದು ಗೊತ್ತಾಗತ್ತೆ.
ಹ್ಮ್
ತುಂಬಾ ಜನಕ್ಕೆ ಅದು ಗೊತ್ತೇ ಆಗತ್ತೆ. ತುಂಬಾ ಭಾರ ಹೊತ್ಕೊಂಡ್ಬಿಟ್ಟಿದ್ದೀನಿ ನಾನು, ಏಳೇ ಆರೆ ಅನ್ನುವಷ್ಟು ಗೊತ್ತಾಗತ್ತೆ. ಹೇಗೆ ಇಳಿಸ್ಬೇಕು ಈ ಭಾರ, ನಾನೇ ಹೊತ್ಕೊಂಡು ಭಾರ ಅನ್ನೋದು ಈಗ ಗೊತ್ತಾಯ್ತು.
ಹೌದು.
ಅದನ್ನು ಹೇಗೆ ಇಳಿಸ್ಬೇಕು?
ನಮಗೆ ಮನಸ್ಸಿನಲ್ಲಿ ನಾವು ಫಸ್ಟ್ ಪ್ರಶ್ನೆ ಮಾಡ್ಕೊಳ್ಬೇಕಾಗಿರೋದು ಯಾಕೆ ಅಂತ.
ಹ್ಮ್
ಮೊದಲನೇ ಪ್ರಶ್ನೆ ಯಾಕೆ?
ನಾವೇನಾದ್ರು ಸಂಗ್ರಹ ಮಾಡಿದ್ರು ಯಾಕೆ, ನಾವು ಏನೇನಾದ್ರು ತಿರಸ್ಕಾರ ಮಾಡಿದ್ರು ಯಾಕೆ, ಈ ಒಂದು ಯಾಕೆ ಅನ್ನೋ ಪ್ರಶ್ನೆ ಬರಲೇಬೇಕು.
ಹ್ಮ್ ಯಾಕೆ ಅನ್ನೋ ಪ್ರಶ್ನೆ. ಹ್ಮ್
ಅದು ಯಾಕೆ ಅನ್ನೋದು ನಮಗೆ ಅನೇಕ ರೀತಿಯ ಒಂದು ರೀತಿ ರಿಫ್ಲೆಕ್ಟ್ ಮಾಡುತ್ತೆ ನಮ್ಮ ಮನಸ್ಸೊಳಗಡೆ. ಈಗ ನಾವು ಹೊರಗಡೆ ಹೋಗ್ತೀವಿ, ಯಾವುದೋ ಒಂದು ಪದಾರ್ಥವನ್ನ ನಮಗೊಂದು ಆಕರ್ಷಣೆ ಆಗುತ್ತೆ, ನಾವು ಕೊಂಡ್ಕೋತೀವಿ ಅಂತ. ಆ ಕೊಂಡ್ಕೊಳ್ಬೇಕು ಅಂದಾಗ ಯಾಕೆ ಅನ್ನೋ ಪ್ರಶ್ನೆ ನಮ್ಮನ್ನು ಹತ್ತು ಸಲ ಕೇಳಬೇಕು. ನನ್ನ ಜೋಬಲ್ಲಿ ದುಡ್ಡಿರ್ಬೋದು, ನನಗೆ ಇನ್ನೇನೋ ಒಂದು ನನ್ನ ಒಂದು ಫ್ಯಾಷನ್ಗೋ ಅಥವಾ ನನ್ನ ಒಂದು ಇದಕ್ಕೇನೋ ಗರ್ವ ಹೆಚ್ಚಿಸ್ಕೊಳ್ಳೋಕ್ಕೆ ಅಂತ ಇರ್ಬೋದು, ಏನೇನೇ ಇರ್ಬೋದು. ಆದರೆ ಯಾಕೆ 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 ಅಂದಾಗ ನನ್ನ ಈ ಕಾರಣಗಳೆಲ್ಲ ಕೆಳಗಿಳಿದು ಹೋಗ್ಬಿಡುತ್ತೆ.
ಹ್ಮ್
ಜೋಬಲ್ಲಿ ದುಡ್ಡಿರ್ಬೋದು, ಅದ್ರಕ್ಕೆ ಕೊಡಬೇಕು ಅಂತಿಲ್ಲ. ನನ್ನ ಗರ್ವ ಅದರಿಂದ ಹೆಚ್ಚಬೇಕಾಗಿಲ್ಲ, ನಾನು ಹತ್ತು ಜನರ ಮುಂದೆ ಅದರಿಂದ ನಾನೇನು ಮೆರಿಬೇಕಾಗಿಲ್ಲ. ಅವಾಗ ನನ್ನ ಅಗತ್ಯ ಯಾವುದು ಅಂತ ಬರುತ್ತೆ.
ಹ್ಮ್
ಈ ಹಣವನ್ನ ನನ್ನ ಅಗತ್ಯ ಯಾವುದಕ್ಕೆ ಬೇಕು ಅದಕ್ಕೆ ನಾನು ಇಟ್ಕೋಬೇಕು.
ಹ್ಮ್
ಸೊ ಅಂದ್ರೆ ಯಾಕೆ ಅನ್ನೋ ಪ್ರಶ್ನೆಯಲ್ಲಿ ಈಗ ಯಾರೋ ನನಗೆ ಅವಮಾನ ಮಾಡಿದ್ರೆ, ಈಗ ನೀವು ಹೇಳಿದ್ರಿ ಅವಮಾನ ಆಗತ್ತೆ, ಅಥವಾ ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತ ಚಿಂತೆ, ಅಥವಾ ಇನ್ನೇನೋ ಮಕ್ಕಳು ಓದ್ಲಿಲ್ಲ ಚಿಂತೆ, ಅಥವಾ ಏನೋ ಒಂದು ಸೋಲು, ಅಥವಾ ಇನ್ನೇನೋ ಒಂದು ರೋಗ, ದೇಹದಲ್ಲಿ ಯಾವುದೋ ಒಂದು ರೋಗ, ಇವತ್ತು ಏನೋ ಒಂದು ಏನೋ ಬಿ ಪಿ ಶುಗರು, ಮತ್ತೇನೋ ಒಂದು ಜೆನೆಟಿಕ್ ಡಿಸಾರ್ಡರು ಏನೋ ಒಂದಿರುತ್ತೆ.
ಯಾವುದೋ ಸೋಲು,
ಆದರೆ ಅದು ನನಗೆ ಯಾಕೆ ಬಾಧೆ ಆಗಬೇಕು? ದೇಹವನ್ನ, ದೇಹದ ಒಂದು ರೋಗವನ್ನ ದೇಹ ಹೊತ್ಕೊಂಡಿದೆ, ನನಗೆ ಯಾಕೆ ಬಾಧೆ ಅದು? ದೇಹ ಅದ್ರ ಜೊತೆಗೆ ಇದೆಯಲ್ಲ, ಹ್ಯಾಪಿಯಾಗಿರಿ. ಬಾಧೆ ದೇಹಕ್ಕೆ, ಆ ದೇಹಕ್ಕೆ ಬಾಧೆ ಬಂದಿದೆ ಅಂತ ನಾನು ಯಾಕೆ ಯೋಚನೆ ಮಾಡ್ಬೇಕು? ಈ ಯಾಕೆ ಯಾಕೆ ಅನ್ನೋ ಪ್ರಶ್ನೆ ನಮಗ್ ಬರ್ತಾ ಬರ್ತಾ ಅದು ಅದೇ ಹಂಗೆ ತಾನೇ ದೂರ ಆಗ್ಬಿಡುತ್ತೆ.
ಹ್ಮ್
ಅದೇ ಅದೇ ಸರಿಯಾದ ಉತ್ತರ ಮನಸ್ಸನ್ನ ನಾವು ಶುದ್ಧಗೊಳಿಸ್ಕೊಳ್ಳೋಕೆ.
ಹ್ಮ್
ಇವತ್ತು ಯಾರೋ ನನಗೆ ಅವಮಾನ ಮಾಡಿದ್ರು, ಏನೋ ಒಂದು ಆಯ್ತು, ನಿಮ್ಮ ಮ ಮಗನಿಗೆ ಮದುವೆ ಆಗಿಲ್ಲ, ಅಥವಾ ನಿನ್ನ ಮಗನಿಗೆ ಸರಿಯಾಗಿ ಉದ್ಯೋಗ ಇಲ್ಲ, ಅಥವಾ ನಿಮ್ಮ ಮಗಳಿಗೆ ಸರಿಯಾಗಿ ಏನೂ ಇದ್ದಿಲ್ಲ, ಏನೋ ಹೇಳ್ತಾರೆ. ಅವ್ರು ಹೇಳಿದ್ದು ನನಗೆ ಯಾಕೆ ಬಾಧೆ ಆಗ್ಬೇಕು?
ಹ್ಮ್ ಹ್ಮ್
ಅದು ಅವರ ಮಾತು, ಅವರ ದೃಷ್ಟಿ, ನನ್ನ ದೃಷ್ಟಿ ಅಲ್ಲ. ನನ್ನ ದೃಷ್ಟಿ ನಂದೇನಿದೆ, ನನ್ನ ಕ್ಲಾರಿಟಿ. ಈ ಕ್ಲಾರಿಟಿ ಆಫ್ ಮೈಂಡ್ ನಮಗೆ ಸಿಗೋದೇನೆ ನಾ ಯಾಕೆ ಅನ್ನೋ ಪ್ರಶ್ನೆ ಮಾಡ್ಕೊಂಡಾಗ. ನಂಗೆ ಕ್ಲಾರಿಟಿ ಇಲ್ಲ ಅಂದ್ರೆ ನಾನು ಅವ್ರ ಥರ ಯೋಚನೆ ಮಾಡಕ್ಕೆ ಶುರು ಮಾಡ್ತೀನಿ. ಈಗ ಅವ್ರೇನೋ ಹೇಳಿದ್ರಲ್ವಾ, ನಾನು ಹಾಗೆ ಅಯ್ಯೋ ತಪ್ಪು ಮಾಡಿಬಿಟ್ವೋ ಏನೋ, ಇಲ್ಲೆಲ್ಲೋ ಬಂದ್ವಿ, ಇದೇನೋ ಮಾಡಿದ್ವಿ, ಇದೇನೋ ಖರೀದಿ ಮಾಡಿಬಿಟ್ವಿ, ತಪ್ಪು ಮಾಡಿಬಿಟ್ವೋ ಏನೋ. ಅವ್ರ ತಪ್ಪು ಅಂದಿದ್ದು ನನ್ನೊಳಗಡೆ ತಪ್ಪಾಗಿ ಕೂತ್ಕೊಳ್ಳುತ್ತೆ, ಅವ್ರು ಯಾವುದೋ ಸರಿ ಅಂದಿದ್ದು ನನ್ನೊಳಗಡೆ ಸರಿಯಾಗಿ ಕೂತ್ಕೊಳ್ಳುತ್ತೆ. ಅದು ಅವರ ದೃಷ್ಟಿಕೋನ, ನನ್ನ ದೃಷ್ಟಿಕೋನ ಅಲ್ವೇ ಅಲ್ಲ ಅದು.
ಹ್ಮ್
ನಾನು ಅದನ್ನ ಮಾಡುವಾಗ ನನ್ನ ಮನಸ್ಸಲ್ಲ ತಪ್ಪು ಅನ್ನೋ ಭಾವನೆ ಇಲ್ಲ, ನಾನು ಯಾತಕ್ಕೆ ಅದನ್ನು ಸ್ವೀಕಾರ ಮಾಡಲಿ? ತಪ್ಪು ಅವ್ರದ್ದಾದ್ರೆ ಅವ್ರು ಮಾಡೋದು ಬೇಡ. ಹೋಟೆಲ್ಗೆ ಹೋದ್ರೆ ಹತ್ತು ಜನ ಹತ್ತು ಥರ ತಿಂಡಿ ತಗೊಳ್ತಾರೆ, ನಾನು ನನಗೆ ಬೇಕಾದ ಥರ ತಿಂಡಿ ತಗೋತೀನಿ, ನನ್ನ ಮಗಳು ಅವಳಿಗೆ ಬೇಕಾದ ತಗೋತಾಳೆ, ನನ್ನ ಮಗ ಅವನಿಗೆ ಬೇಕಾದ ತಗೋತಾನೆ.
ಸೊ ಜಗತ್ತನ್ನ ನಾವು ಒಂದು ಹೋಟೆಲ್ ಊಟದಲ್ಲಿ ನಾವು ಕ ಕಲ್ತ್ಕೋಬಹುದು. ಈ ಜಗತ್ತನ್ನ ನಾವು ಕಲೀತಾ ಹೋಗ್ಬೇಕು. ನಾನು ಜಗತ್ತು ತಗೊಳ್ಳೋದಿಲ್ಲ, ತಗೊಳ್ಳೋದಕ್ಕಲ್ಲ ನಾವಿಲ್ಲಿರೋದು. ಕುಟುಂಬ ಆಗ್ಲಿ ಅಥವಾ ಒಂದು ದೊಡ್ಡ ಸಂಸಾರ ಆಗ್ಲಿ ಅಥವಾ ಫ್ರೆಂಡ್ಸ್ ಇರ್ಲಿ ಅಥವಾ ಒಂದು ಆಫೀಸ್ ಆಗ್ಲಿ, ಅದು ಕೊಡೋದೆಲ್ಲ ತಗೊಳಕ್ಕಲ್ಲ ನಾನಿರೋದು. ಅದ್ರ ಕೊಟ್ಟಾಗ ಅದು ಏನು ಅಂತ ಕಲಿಬೇಕು ನಾನು. ಅದು ಕಲಿಬೇಕು ಅಂದ್ರೆ ನಾನು ಯಾಕೆ ಅಂತ ಪ್ರಶ್ನೆ ಮಾಡ್ಕೋಬೇಕು. ಅವಾಗ ನನ್ಗದು ಬಾಧೆ ಆಗೋದೇ ಇಲ್ಲ. ನಾನು ನನ್ನ ಒಂದು ನಡೆ ಹೇಗೆ, ನಾನು ಹೇಗಿರ್ಬೇಕು, ನಾನು ಏನ್ ಮಾತಾಡ್ಬೇಕು, ಏನ್ ಮಾತಾಡಬಾರ್ದು. ಯಾರೋ ಹೇಳ್ಬಿಡ್ತಾರೆ, ಏ ಇಂತಿಂಥ ಮಾತುಗಳನ್ನ ಆಡ್ಬಿಡಿ ಅಂತ. ನನ್ನ ಹತ್ರ ಕೆಲವರು ಯಾರ್ಯಾರನ್ನೋ ಅವ್ರ ಮಕ್ಕಳನ್ನ ಕರ್ಕೊಂಬಂದು ನೀವು ಸ್ವಲ್ಪ ಬೈದು ಬುದ್ಧಿ ಹೇಳಿ ಮೇಡಮ್ ಅನ್ನೋರು. ಹಂಗೆ ಅಂತ ನಾನು ಬೈತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅವ್ರು ಹೇಳಿದ್ರು ಅಂತ ನಾನು ಬೈತಾ ಕೂತ್ಕೊಳ್ಳೋಕ್ಕಾಗಲ್ಲ. ನನ್ ಮತ್ತೆ ಬೈಲೇಬೇಕಾದಂಥ ಸ್ಥಾನದಲ್ಲಿ ಅವ್ರು ಇರ್ಲಿಕ್ಕಿಲ್ಲ ಮಕ್ಕಳು. ಈಗ ಸಾಧಾರಣವಾಗಿ ಮನೆಗಳಲ್ಲಿ ನೋಡಿದ್ರೆ ನನ್ನ ಮಗನಿಗೆ ಸ್ವಲ್ಪ ಬುದ್ಧಿ ಹೇಳಿ, ನನ್ನ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಅನ್ನೋರು ಜಾಸ್ತಿ. ಸ್ಕೂಲಿಗೆ ಕರ್ಕೊಂಬಂದ್ಬಿಡ್ತಾರೆ ಟೀಚರ್ಸ್ ಹತ್ರ, ಇವನಿಗೆ ಬುದ್ಧಿ ಹೇಳಿ. ಟೀಚರ್ ಅವ್ರ ಪಾಠ ಮಾಡ್ತಾ ಇರ್ತಾರೆ. ನೀ ನಾವು ಏನೇನ್ ಮಾಡ್ಬೇಕು ಅನ್ನೋದನ್ನ ನಾವು ಕರೆಕ್ಟಾಗಿ ನಾವು ಮಾಡ್ತಾ ಹೋಗೋದು ನಮ್ಮ ಜವಾಬ್ದಾರಿ. ಟೀಚರ್ ಮಾಡೋದು ಟೀಚರ್ ಜವಾಬ್ದಾರಿ, ಕೌನ್ಸಿಲರ್ ಮಾಡೋದು ಅವ್ರ ಜವಾಬ್ದಾರಿ, ಮಕ್ಕಳು ಅದ್ರಲ್ಲಿ ಏನ್ ತಗೊಂಡು ಹೆಂಗ್ ಮುಂದುವರಿಬೇಕು ಅದು ಅವ್ರ ಜವಾಬ್ದಾರಿ. ಅವ್ರದೆಲ್ಲ ನಾವ್ ಯಾಕೆ ತಗೊಳ್ಳೋಣ? ಹಾಗೆ ಪ್ರತಿಯೊಬ್ರು ಆ ಒಂದು ಬೈಫರ್ಕೇಶನ್ ಅನ್ನೋದು ಬರುತ್ತಲ್ಲ, ಆ ಕ್ಲಾಸಿಫಿಕೇಶನ್ ನಮ್ಗೆ ಕ್ಲಿಯರ್ ಆಗಿ ಬಂದ್ರೆ ಮನಸ್ಸಲ್ಲಿ ಕ್ಲಾರಿಟಿ ಆಫ್ ಮೈಂಡ್ ಹೋಗುತ್ತೆ. ಇದಕ್ಕೆ ತುಂಬಾ ಒಳ್ಳೆ ಉದಾಹರಣೆ ನನಗೆ ಯಾರೋ ಒಬ್ರು ಹೇಳಿದ್ದು ಅಂದ್ರೆ, ಡ್ರೈವ್ ಮಾಡ್ತಾ ಇರ್ತೀರಾ ರೋಡಲ್ಲಿ, ಒಬ್ರು ಸೈಕಲಲ್ಲಿ ಹೋಗ್ತಿರ್ತಾರೆ, ಒಬ್ರು ಆಟೋದಲ್ಲಿ ಹೋಗ್ತಾ ಇರ್ತಾರೆ, ಒಬ್ರು ಕಾರಲ್ಲಿ ಹೋಗ್ತಿರ್ತಾರೆ, ಇನ್ನೊಬ್ರು ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಿರ್ತಾರೆ. ಬಸ್ಸಲ್ಲಿ ಕೂತಿರೋ ಕೂತ್ಕೊಂಡಿರೋ ಜನ ನೋಡ್ಬಿಟ್ಟು ಡ್ರೈವ್ ಮಾಡ್ತಾರೋ ಸುಮ್ಮನೆ ಕೂತ್ಕೊಳಕ್ಕಾಗಲ್ಲ. ಕಾರ್ ಡ್ರೈವ್ ಮಾಡೋನು ಬಸ್ಸಲ್ಲಿ ಒಂದು ಪ್ಯಾಸೆಂಜರ್ ಕೂತಿರ್ತಾನೆ, ಕಾರ್ ಡ್ರೈವ್ ಮಾಡೋನು ಡ್ರೈವ್ ಮಾಡ್ಬೇಕು.
ಹ್ಮ್ ಹೌದು.
ಅಂದ್ರೆ ಅವನ್ ಸುಮ್ಮನೆ ಕೂತಿದ್ದಾನೆ ಅಂತ ನಾ ಕೂತ್ಕೊಳ್ಳೋದಲ್ಲ. ಅಥವಾ ಅವ್ನ್ ನೋಡ್ಬಿಟ್ಟು ಏ ಇವನೇನಪ್ಪ ಹಿಂಗೆ ಹಿಂಗೆ ತಿರುಗಿಸ್ತಾ ಇದ್ದಾನೆ ಅಂತ ಅವನನ್ನ ತಿರುಗಿಸೋದ್ ಬಿಟ್ಬಿಟ್ರೆ, ನನಗ್ ಕ್ಲಾರಿಟಿ ಇರ್ಬೇಕು, ನಾನೇನ್ ಮಾಡ್ತಾ ಇದ್ದೀನಿ, ನಾ ಎಲ್ಲಿ ಹೋಗ್ತಾ ಇದ್ದೀನಿ, ನಂದ್ ಗುರಿ ಏನು, ಇದು ನನ್ನ ಮೈಂಡ್ ಒಳಗಡೆಗಿದ್ರೆ ನನ್ನ ಒಂದು ಡ್ರೈವಿಂಗು, ನನ್ನ ಜೀವನ ತುಂಬಾ ಕ್ಲಿಯರ್ ಆಗಿರುತ್ತೆ, ನೀಟಾಗಿರುತ್ತೆ. ಇದನ್ನ ಬಾಬಾಜಿಯಲ್ಲಿ ಹೇಳ್ತಾ ಇದ್ದಾರೆ ಈ ತರ. ಸೊ ನೀವು ಬೀಸಾಕ್ಬೇಕು ಅಂದ್ರೆ ಎಷ್ಟೋ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ನಿಮ್ಮ ನಡಿಗೆನೇ ಚೇಂಜ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮನಸ್ಸನ್ನೇ ಚೇಂಜ್ ಮಾಡ್ಕೊಂಡಿದ್ದೀರಾ. ಅಲ್ಲೆಲ್ಲ ಆಲೋಚನೆಗಳನ್ನ ಶುದ್ಧ ಮಾಡ್ಕೊಳ್ಳಿ, ನಿಮಗ್ ಗೊತ್ತಾಗತ್ತೆ ನೀವ್ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು. ಇದನ್ನೇ ರೈಟ್ ಎಕ್ಸ್ಪ್ರೆಷನ್ಸ್. ನಿನ್ನ ದಾರಿಗೆ ನೀನ್ ಕೊಡ್ಬೇಕಾದ ಎಕ್ಸ್ಪ್ರೆಷನ್ ಬೇರೆ, ನಿನ್ನ ದಾರಿಗೆ ಬೇರೆಯವ್ರು ಕೊಡೋ ಎಕ್ಸ್ಪ್ರೆಷನ್ ಬೇರೆ. ನಿನ್ನ ದಾರಿಗೆ ನೀನ್ ಎಕ್ಸ್ಪ್ರೆಷನ್ ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಂಡು ಹೋಗು.
ಮನೆಯನ್ನ ಶುದ್ಧ ಮಾಡುವಾಗ, ಮನೆಯನ್ನ ಕ್ಲೀನ್ ಮಾಡುವಾಗ ಏನ್ ಮಾಡ್ತಾರೆ? ಬೇಡದೆ ಹೋಗಿರೋದನ್ನೆಲ್ಲವನ್ನು ಬಿಸಾಕ್ತಾರೆ. ಫಸ್ಟ್ ಮಾಡೋ ಕೆಲಸ ಅದು. ಬೇಕಾಗಿರೋದನ್ನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಬೇಡದೆ ಹೋಗಿರೋದನ್ನ ಬಿಸಾಕ್ಲೇಬೇಕಾಗತ್ತೆ. ನಾವು ಹೊತ್ತಿರೋ ಹೊರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇರುವ ಏಕೈಕ ಮಾರ್ಗ ಬೇಡದೆ ಹೋಗಿರೋದನ್ನ ಬಿಸಾಕೋದು.
ಮತ್ತೊಂದು, ಇದು ನನಗೆ ಯಾಕೆ ಬೇಕು ಅಂತ ಬೇಕಾಗಿರೋದನ್ನು ಕೂಡ ಪ್ರಶ್ನೆ ಮಾಡ್ತಾ ಮಾಡ್ತಾ ಸರಿಯಾದ ರೀತಿಯಿಂದ ಅದಕ್ಕೆ ಪ್ರತಿಕ್ರಿಯಿಸ್ತಾ ನಮ್ಮ ಹೊರೆಯನ್ನು ಕಡಿಮೆ ಮಾಡ್ಕೊಳ್ಳೋದು. ಹಾಗಾಗಲೇ ಈ ಪ್ರಯಾಣಕ್ಕೆ ಬಹಳ ಜನ ಹೇಳ್ತಾರಲ್ಲ, ಲೆಸ್ ಲಗೇಜ್ ಮೋರ್ ಕಂಫರ್ಟ್ ಅಂತ. ಕಡಿಮೆ ಭಾರ ಇದ್ದ ಹಾಗೆ ನಮ್ಮ ಪ್ರಯಾಣ ಆರಾಮದಾಯಕವಾಗಿರುತ್ತೆ. ನಾವು ಅಲ್ಲಲ್ಲಿಯೇ ಅಲ್ಲಲ್ಲಿಯೇ ಬೇಡದೆ ಹೋಗಿದ್ದನ್ನು ಬಿಡ್ತಾ ಬಿಡ್ತಾ ಬಂದ ಹಾಗೆ ನಾವು ಬಹಳ ಬೇಗ ಬೇಗ ಮುಂದೆ ಹೋಗಬಹುದು ಮತ್ತು ಆರಾಮವಾಗಿ ಮುಂದೆ ಹೋಗಬಹುದು. ಅಂಥ ಆರಾಮದ ನಡಿಗೆ ನಮಗೆಲ್ಲರಿಗೂ ಸಾಧ್ಯ ಆಗಬೇಕು. ಏನಾದರೂ ಬೇಡದೆ ಹೋಗಿದ್ದು ತಲೆಯಲ್ಲಿ ಇದ್ದರೆ ಭಾರ ಇಳಿಸೋ ಕಲ್ಲಿಗಾಗಿ ಹುಡುಕಾಡ್ತೀರಲ್ಲ, ಅಲ್ಲೇ ಬಿಟ್ಟು ಬಂದುಬಿಡಿ, ಮತ್ತೆ ಅದನ್ನು ಹೊತ್ಕೊಂಡು ನಡಿಬೇಡಿ. ಭರವಸೆ ಇಂತಹ ಸಣ್ಣ ಸಣ್ಣ ವಿಚಾರಗಳನ್ನೇ ಅರ್ಥ ಮಾಡಿಸುವುದ್ರ ಮೂಲಕ ಬದುಕಿನಲ್ಲಿ ಸುಧಾರಣೆ ಸಾಧ್ಯ ಅನ್ನೋದನ್ನು ನಂಬಿದೆ ಅಷ್ಟೇ ಅಲ್ಲ, ಅಳವಡಿಸಿಕೊಳ್ಳೋದಕ್ಕೆ ಕೂಡ ಸಹಾಯ ಮಾಡ್ತಾ ಇದೆ. ಭರವಸೆಯನ್ನು ಇನ್ನಷ್ಟು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಮತ್ತು ಬಹಳಷ್ಟು ಜನರಿಗೆ ಇಂತಹ ವಿಚಾರಗಳು ಅವರ ಬದುಕನ್ನು ಬದಲಾಯಿಸುವ ನಿಟ್ಟಿನಲ್ಲಿ ನೀವು ಸಹಕರಿಸಿ. ಮೈಸೂರಿನಿಂದ ಇಲ್ಲಿವರೆಗೆ ಬಂದು ಇದು ಗುರು ವಹಿಸಿದಂಥ ಒಂದು ಕಾರ್ಯ, ನಾನಿದನ್ನು ಮಾಡಬೇಕು ಎನ್ನುವ ಶ್ರದ್ಧೆಯಿಂದ ಮಾಡ್ತಾ ಇರುವಂತಹ ಡಾಕ್ಟರ್ ಮಂದಾರವಲ್ಲಿಯವರಿಗೆ ಎಲ್ಲರ ಪರವಾಗಿ ಕೃತಜ್ಞತೆಗಳು. ನಮಸ್ತೆ, ಧನ್ಯವಾದಗಳು.
ನಮಸ್ತೆ ಸುಧಾ.